Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ನಾನು ಹೋಮ್ ಮೇಡ್ ಫೇಸ್ ಆಯಿಲ್ನ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೊಬ್ಬರಿ ಎಣ್ಣೆಯಲ್ಲಿ ಈ ಎಲ್ಲ ವಸ್ತುಗಳನ್ನೆಲ್ಲ ಹಾಕಿ ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಮಸಾಜ್ ಮಾಡ್ಕೊಳ್ಳೋದರಿಂದ ಮುಖದಲ್ಲಿನ ಸುಕ್ಕು ಕಡಿಮೆ ಆಗುತ್ತಾ ಹೋಗುತ್ತೆ ಮತ್ತು ದೂರದ ಪ್ರಯಾಣದಲ್ಲಿ ಬಿಸಿಲಿನಲ್ಲಿ ತಿರುಗಿದಾಗ ಮುಖದ ಚರ್ಮವು ಬಾಡದಂತೆ ಒಣಗಿದಂತೆ ಆಗೋದು ಸಹಜ. ಆಗ ಈ ಒಂದು ಆಯಿಲನ್ನು ಮುಖಕ್ಕೆ 4ರಿಂದ 5 ಹನಿ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಬಾಡಿದಂಥ ಚರ್ಮ ಕಾಂತಿಯುತವಾಗುತ್ತೆ.
ಕ್ಯಾರೆಟು ಮತ್ತು ಲೋಳೆ ಸರ. ಈ ಕ್ಯಾರೆಟು ಮತ್ತು ಲೋಳೆ ಸರನ ಚೆನ್ನಾಗಿ ತೊಳೆದಿಟ್ಕೋಬೇಕು. ಕ್ಯಾರೆಟನ್ನು ಈ ಥರ ಸಿಪ್ಪೆ ಎಲ್ಲ ಕ್ಲೀನಾಗಿ ತಕ್ಕೋಬೇಕು. ಆಮೇಲೆ ಇದ್ರ ಸಹಾಯದಿಂದ ತುರಿದಿಟ್ಕೋಬೇಕು, ಸಣ್ಣಗೆ ತುರ್ಕೋಬೇಕು. ಕ್ಯಾರೆಟ್ನೆಲ್ಲ ಸಣ್ಣದಾಗಿ ತುರ್ಕೊಂಡಾಯ್ತು. ಈಗ ಅಲೋವೆರಾನ ಈಗ ಮಧ್ಯೆ ಕಟ್ ಮಾಡಿಕೊಂಡು ಈ ಥರ ಒಳಗೆ ತಿರುಳನ್ನೆಲ್ಲ ತಕ್ಕೋಬೇಕು. ಈ ಒಂದು ಲೋಟದಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಬೇಕು ಕೊಬ್ಬರಿ ಎಣ್ಣೆ, ಅಂದರೆ ತುಂಬಾ ಏನು ಕಾಯೋದೇನು ಬೇಡ, ಸ್ವಲ್ಪ ಬಿಸಿ ಆಗಬೇಕು. ಈಗ ತುರಿದಿಟ್ಕೊಂಡಂಥ ಕ್ಯಾರೆಟನ್ನು ಹಾಕ್ಕೋಬೇಕು. ಜೊತೆಗೆ ಲೋಳೆ ಸರನ್ನು ಹಾಕ್ಕೋಬೇಕು. ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ, ಈ ಲೋಳೆ ಸರನ್ನು ಹಾಕ್ಕೋಬೇಕು.
ಇದು ಫುಲ್ಲು ಚೆನ್ನಾಗಿ ಕಾಯ್ಬೇಕಂದ್ರೆ ಈ ಕ್ಯಾರೆಟು ಮತ್ತು ಲೋಳೆ ಸರದ ಅಂಶ ಪೂರ್ತಿ ಎಣ್ಣೆ ಒಳಗೆ ಬಿಟ್ಕೋಬೇಕು. ಫುಲ್ ಬಿಟ್ಕೊಂಡು ಈ ಎಣ್ಣೆ ಎಲ್ಲ ಮೇಲೆ ಇದಾಗುತ್ತೆ, ಫುಲ್ ಕಲರು ಚೇಂಜ್ ಆಗುತ್ತೆ. ಫುಲ್ಲು ಬಿಟ್ಕೋಬೇಕು ಇದನ್ನು. ಕ್ಯಾರೆಟು ಮತ್ತು ಲೋಳೆ ಸರ ಅಂಶ ಪೂರ್ತಿ ಬಿಟ್ಕೊಂಡೋಗುತ್ತೆ. ಬಿಟ್ಕೊಳ್ಳೋ ತನಕ ಹಿಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಥರ ಮಾಡ್ಕೋಬೇಕು. ಅಂದರೆ ಕಡಿಮೆ ಅಂದರೆ 15 ನಿಮಿಷ ಅಂತೂ ಈ ಥರ ಎಣ್ಣೆಯಲ್ಲೇ ಕುದಿಸ್ಕೊಳ್ಬೇಕು. ಕುದಿಸ್ಕೊಂಡ ತಕ್ಷಣ ಎಣ್ಣೆ ಎಲ್ಲ ಈ ಥರ ಬಿಟ್ಕೊಳುತ್ತೆ. ಅದ್ರ ಜೊತೆಗೆ ನೋಡಿ ಹೇಗೆ ಬಿಟ್ಕೊಳುತ್ತೆ ಅಂದರೆ ನೋಡಿ, ಕಲರ್ ನೋಡಿ ಚೇಂಜ್ ಆಗಿದೆ ಈಗ. ಅಂದರೆ ಅಲೋವೆರಾದ್ದು ಮತ್ತು ಕ್ಯಾರೆಟ್ ಇದು ಫುಲ್ಲು ಆ ಹಸಿ ವಾಸನೆ ಪೂರ್ತಿ ಹೋಗಬೇಕು. ಹಸಿ ವಾಸನೆ ಹೋಗಿ ಇದು ಫುಲ್ಲು ಬೆಂದಿರಬೇಕು. ಎಣ್ಣೆ ಪೂರ್ತಿ ಬಿಟ್ಕೊಂಡು ಮೇಲುಗಡೆ ನೋಡಿ ಹೆಂಗೆ ಬಿಟ್ಕೊಂಡಿದೆ ಅಂಥೇಳಿ ನೋಡಿ, ಇದು ಕಲರು ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಫುಲ್ಲು ತಣ್ಣಗಾಗಬೇಕು. ಇದು ಫುಲ್ಲು ತಣ್ಣಗಾಗಿದೆ. ಇದನ್ನೆಲ್ಲ ಫುಲ್ ಸೋಸ್ಕೊಂಡು ಹಾಕೋಬೇಕು.
ಈಗ ಫೇಸ್ ಆಯಿಲು ರೆಡಿಯಾಗಿದೆ. ನಾನು ಹೇಗೆ ಮುಖಕ್ಕೆ ಹಚ್ಕೊಳ್ತೀನಿ ಅನ್ನೋದನ್ನು ನೋಡಿ. ನಾನು ಬೆಳಗ್ಗೆ ಮತ್ತು ರಾತ್ರಿ ಪ್ರತಿದಿನವೂ ತಪ್ಪದೇ ಈ ಒಂದು ಫೇಸ್ ಆಯಿಲ್ನ ಹಚ್ಕೊಳ್ತಾ ಇರ್ತೀನಿ. ತುಂಬಾ ಚೆನ್ನಾಗಾಗುತ್ತೆ. ನಾನು ಮಾಡ್ತಾ ಒಂದು ವರ್ಷ ಆಯಿತು ಇದನ್ನು ಮಾಡ್ತಾ. ಮುಖ ಯಾವಾಗಲೂ ಶೈನಾಗಿರುತ್ತೆ. ಅಂದರೆ ಬರೀ ಒಂದಿನ ಎರಡು ದಿನ ಹಚ್ಚಿದ್ವಿ ಅಂದರೆ ಖಂಡಿತವಾಗ್ಲೂ ಶೈನ್ ಆಗೋದಿಲ್ಲ.
ಕಡಿಮೆ ಅಂದರೆ ಒಂದು ವಾರನಾದರೂ ಹಚ್ಚಬೇಕು. ಪ್ರತಿ ದಿನವೂ ಹಚ್ಚಿ ನೀವು, ತುಂಬಾ ಚೆನ್ನಾಗುತ್ತೆ. ನೋಡಿ, ನಾನು ಯಾವ ಥರ ಹಚ್ಕೊಳ್ತಿದ್ದೀನಿ ಅದೇ ಥರನೇ ನೀವು ಹಚ್ಕೊಳ್ಳಿ. ಬಾಡಿದಂಥ ಚರ್ಮ ಕಾಂತಿಯುತವಾಗ್ತಾ ಹೋಗುತ್ತೆ. ಮತ್ತು ಮುಖದಲ್ಲಿ ಉರಿ ಇದ್ದರೆ, ಮತ್ತು ಈಗಂತೂ ಚಳಿಗಾಲ, ಸಿಕ್ಕಾಪಟ್ಟೆ ಗಾಳಿನೇ ಇದೆ, ಹೊರಗಡೆ ಹೋಗಿ ಬಂದ್ವಿ ಅಂದರೆ ಮುಖ ಫುಲ್ಲು ಉರಿಯುತ್ತೆ. ಆವಾಗ ಕ್ಲೀನಾಗಿ ಅಂತ ತಣ್ಣೀರಲ್ಲೇ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಈ ಒಂದು ಫೇಸ್ ಆಯಿಲ್ ಹಚ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ ಅಂತೂ ಕೊಡುತ್ತೆ. ಅಂದರೆ ಉರಿಯೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ಮುಖ ಸಾಫ್ಟ್ ಆಗುತ್ತೆ. ಈ ಆಯಿಲ್ನಲ್ಲಿ ಆರೋಗ್ಯಕರ ತ್ವಚೆಗೆ ಕ್ಯಾರೆಟು ಒಂದು. ಇನ್ನು ಅಲೋವೆರಾದಲ್ಲಂತೂ ಹೇಳೋದೇ ಬೇಡ, ವಿಟಮಿನ್ಗಳ ಆಗರವೇ ಅಡಗಿದೆ. ಈ ಒಂದು ಫೇಸ್ ಆಯಿಲ್ ಮಾಡಿಕೊಂಡು ಹಚ್ಚೋದ್ರಿಂದ ಬೇರೆ ಫೇರ್ನೆಸ್ ಕ್ರೀಮ್ಗಳ ಉಪಯೋಗಿಸುವ ಅಗತ್ಯವೇ ಇರೋದಿಲ್ಲ. Okay, thank you friends.